ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀವಿ ನೋಡ್ರಿ. ಬೆಳಿಗ್ಗೆ ಬೇಗನೆ ಎದ್ದಿದ್ದೆ ರೀ ಇವತ್ತು. ಫೈನಲ್ ಆಗಿ ನವರಾತ್ರಿ ಒಂಬತ್ತನೇ ದಿನದ ವ್ಲಾಗ್, ನವಮಿ ವ್ಲಾಗನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ನಮ್ಮನೆ ಒಳಗೆ ಆಯುಧ ಪೂಜೆ ಮತ್ತು ಹೆಂಗೆಲ್ಲ ನಡೀತು ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಮತ್ತು ಅಡುಗೆ ಏನು ಮಾಡಿದ್ದೆ ಅದನ್ನು, ಅದ್ರ ಜೊತೆಗೆ ಇನ್ನು ಸಾಯಂಕಾಲದ ಪ್ರೋಗ್ರಾಮ್ ಬಗ್ಗೆ ನಾನು ಹಿಂದಿನ ವ್ಲಾಗ್ನಾಗೂ ಹೇಳಿದ್ದೆ. ಬಟ್ ಈ ವ್ಲಾಗ್ ನಿನ್ನೆ ಅಪ್ಲೋಡ್ ಮಾಡಬೇಕಿತ್ತು ರೀ, ಆಗಲಿಲ್ಲ. ಸ್ವಲ್ಪ ವಾಯ್ಸ್ ಓವರ್ ಕೊಡೋದಿತ್ತು. ಮತ್ತು ಆಮೇಲೆ ನಾನು ಒರಿಜಿನಲ್ ವಾಯ್ಸ್ನಾಗ ಏನೋ ಶೇರ್ ಮಾಡ್ಕೋಬೇಕಂತಿರ್ತೀನಲ್ಲ, ಸೊ ಅಲ್ಲಿ ನನಗೆ ಕಾಪಿ ರೇಟ್ ಕೇಳ್ಸಾಕತ್ತು, ಸೊ ಸೌಂಡ್ ಬರಾಕತ್ತು. ಹೀಗಾಗಿ ನಾನು ಮತ್ತೆ ಫುಲ್ ಎಲ್ಲ ವ್ಲಾಗನ್ನು ಮತ್ತೆ ಎಲ್ಲ ಸೌಂಡ್ ಮ್ಯೂಟ್ ಮಾಡಿ ವ್ಲಾ ವಾಯ್ಸ್ ಕೊಡ್ಬೇಕಂದ್ರೆ ಒಂದು ಸ್ವಲ್ಪ ಲೇಟನ ಆತು ನೋಡಿರಿ. ಹೀಗಾಗಿ ಈ ವ್ಲಾಗು ಸ್ವಲ್ಪ ಶೇರ್ ಮಾಡ್ಕೊಳ್ಳೋದು ಲೇಟನ ಆತು. ಬೆಳಗ್ಗೆ ಅಂತೂ ನಮ್ಮ ಮನೆ ಒಳಗೆ ನವಮಿ ದಿನ ಆಯುಧ ಪೂಜೆ ಮಾಡ್ತೀವಿ. ಮತ್ತು ಒಂಬತ್ತು ದಿನ ಏನು ಪೂಜೆ ಮಾಡಿರ್ತೀವಲ್ಲ, ಅವಾಗ ಎಲ್ಲ ದೇವರೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ, ಆಯುಧ ಪೂಜೆ ಮತ್ತು ದೇವ್ರ ಪೂಜೆ ಮಾಡಿ, ಅದ್ರ ಜೊತೆಗೆ ಏನು ಅಡುಗೆ ಅಂದ್ರೆ ಹೋಳ್ಗೆ. ಮತ್ತು ಹೋಳ್ಗೆ ಜೊತೆಗೆ ನಮ್ಮ ಮನ್ಯಾಗ ಏನೇನು ಕಾಂಬಿನೇಷನ್ ಇರ್ತೈತಿ ಅಂತ ಪ್ರತಿ ಹಬ್ಬದಾಗೂ ನಾನು ಶೇರ್ ಮಾಡ್ಕೊಂಡೀನಿ. ಸೊ ಹೀಗಾಗಿ ಅದನ್ನೇನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಇನ್ನು ಸಾಯಂಕಾಲದ ಪ್ರೋಗ್ರಾಮು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇತ್ತು. ಸೊ ಅದನ್ನು ನಿಮ್ಮ ಜೊತೆಗೆ ಎಲ್ಲರಿಗೂ ಶೇರ್ ಎಲ್ಲರಿಗೂ ಶೇರ್ ಮಾಡ್ಕೋಬೇಕಿತ್ತು. ಸೊ ಹೀಗಾಗಿ ಅದ್ರದ್ದು ಪ್ರಿಪ್ರೇಷನ್ನ ಒಂದು ಮೂರು ದಿನದಿಂದ ನಡೆಸಿದ್ವಿ ನಾವು. ಇನ್ನು ಫೈನಲ್ ಆಗಿ ಇವತ್ತು ನಮ್ಮದು ಪರ್ಫಾರ್ಮೆನ್ಸ್ ಕೊಡೋದಿತ್ತು. ಹೀಗಾಗಿ ಇನ್ನು ಒಂಬತ್ತು ದಿನ ಕಾರ್ಯಕ್ರಮ ಹೇಗೆಲ್ಲ ನಡೆದ್ವು ಅಂತ ನೋಡ್ಕೊತ ಬಂದಿರಿ. ಇನ್ನು ಒಂಬತ್ತನೇ ದಿನದ ಡಾನ್ಸ್ ಇಟ್ಟಿದ್ವಿ. ಎಲ್ಲರಿಗೂ, ಹೆಣ್ಮಕ್ಳಿಗೂ, ಸಣ್ಣ ಮಕ್ಕಳಿಗೂ, ಗಂಡು ಮಕ್ಕಳಿಗೂ, ಮತ್ತು ನಮ್ಮ ಆಂಟಿ ಒಂದು ಆಂಟಿ ಜನರದ್ದು ಒಂದಿಷ್ಟು ಗ್ರೂಪ್ ಐತಲ್ರಿ, ಸೊ ಅವ್ರು ಬ ಅವರು ಹಾಡು ಈ ರೀತಿ ಎಲ್ಲನೂ ಹಾಡನ್ನು ಹೇಳ್ಬೋದು, ಡಾನ್ಸ್, ಈ ರೀತಿ ಒಂದು ಕಾರ್ಯಕ್ರಮವನ್ನು ಲಾಸ್ಟಿಗೆ ನಾವು ಇಟ್ಕೊಂಡಿದ್ವಿ. ಯಾಕಂದರೆ ದಶಮಿ ದಿನ ಎಲ್ಲ ಬನ್ನಿ ಕೊಡೋಕೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರಲ್ರಿ. ಹೀಗಾಗಿ ನವಮಿ ದಿನ ನಾವು ಫೈನಲ್ ಆಗಿ ನಮ್ಮ ಸೊಸೈಟಿ ಕಾರ್ಯಕ್ರಮನ ಡಾನ್ಸ್ ಪ್ರೋಗ್ರಾಮ್ ಮುಖಾಂತರ ಎಂಡ್ ಮಾಡಿದ್ರಾತು ಅಂತಂದು ಹೇಳಿ ನಾವು ಅಂದ್ಕೊಂಡಿದ್ವಿ. ಸೊ ಆ ದಿನ ಇವತ್ತು ಬಂತು ನೋಡಿರಿ. ಇನ್ನು ಇದಕ್ಕೆ ತಯಾರಿ ಅಂತಂದ್ರೆ ನಾವು ನವ್ವಾರಿನ ಉಟ್ಕೊಂಡಿದ್ವಿ. ಯಾಕಂದರೆ ಆ ಸಾಂಗಿಗೆ ನವ್ವಾರಿನ ಬೇಕಿತ್ತು. ಮತ್ತು ಅದ್ರ ಜೊತೆಗೆ ಒಂದು ದುರ್ಗಾ ಮಾತೆ ಒಂಬತ್ತು ಅವತಾರಗಳು ಏನಿದ್ವಲ್ಲ ರೀ, ಅದನ್ನು ನಾವು ಒಂದು ಇದನ್ನ ಇಟ್ಕೊಂಡು, ಮೇಯ್ನ್ ಇಟ್ಕೊಂಡು ಅದನ್ನ ಪ್ರಾಕ್ಟೀಸ್ ಮಾಡಿದ್ವಿ. ಸೊ ಸಾಂಗೂ ಅದೇ ರೀತಿ ಇತ್ತು. ನಾನು ಸಾಂಗನ್ನು ಇಲ್ಲಿ ನಾನು ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ, ಯಾಕಂದರೆ ಕಾಪಿ ರೈಟ್ ಬರ್ತೈತಿ. ಇನ್ನು ಫುಲ್ ನಮ್ಮ ಡಾನ್ಸ್ ಒಂದು ಸಪ್ರೇಟಾಗಿ ಅದನ್ನು ನಾನು ವಿಡಿಯೋನ ಶೇರ್ ಮಾಡ್ಕೋತೀನಿ. ಇನ್ನು ಬೆಳಗ್ಗೆಲ್ಲ ಅಡುಗೆ ಆದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಮತ್ತು ನಾವು ನಾಲ್ಕು ಗಂಟೆಯಿಂದ ಎಲ್ಲ ರೆಡಿ ಆಗೋದು ಎಲ್ಲ ಪ್ರಿ ನಮ್ಮದು ತಯಾರಿ ನಡೆಸಿದ್ವಿ ನೋಡಿರಿ ಹೆಣ್ಮಕ್ಳು.
ಎಲ್ಲರೂ ಒಂದು ಕಡೆಗೆ ಸೇರಿಬಿಟ್ಟು ಅಂದರೆ ಸಾರಿ ವೇರ್ ಮಾಡೋದಾಯ್ತು, ಮೇಕಪ್ ಮಾಡ್ಕೊಳ್ಳೋದಾಯ್ತು, ಈ ರೀತಿ ಅನುಕೂಲ ಆಕತ್ತಲ್ರಿ ಹೆಣ್ಮಕ್ಳಿಗೆ. ಯಾಕಂದರೆ ಒಂದೇ ಥರ ಸ್ವಲ್ಪ ಕಾಣಬೇಕಿತ್ತು. ಇನ್ನು ನಾವು ಡ್ರೆಸ್ ಕೋಡ್ ಅಂತಂದ್ರೆ ಕಲರ್ ಏನೂ ಇಟ್ಟಿದ್ದಿಲ್ಲ, ಡಿಫ್ರೆಂಟಾಗೇ ಇರಲಿ ಕಲರು ಅಂತಂದು ಹೇಳಿ ನಮ್ಮ ನನ್ನ ಕಡೆಗೆ ಆ್ಯಕ್ಚುಲಿ ನೀವು ಆ ಸಾರಿ ನೋಡೇ ನೋಡಿರಿ. ನನಗೆ ಡೈರೆಕ್ಟಾಗಿ ವೇರ್ ಮಾಡೋದೇ ಇತ್ತು. ಅದೇನು ಕೆಲವೊಬ್ಬರು ಈ ಸೀರೆಗಳಿರ್ತಾವಲ್ಲ ರೀ, ನೌವಾರಿ ಸೀರೆ, ಅವನ್ನೂ ಎಲ್ಲ ಆ ಥರ ಉಟ್ಕೊಂಡು ರೆಡಿ ಆಗಿದ್ದರು. ಸೊ ನಾವು ನಾವು ಮೇಕಪ್ಗೆ ಅಂತಂದು ಏನು ಯಾರಿಗೂ ಕರೆಸಿದ್ದಿಲ್ಲ ನಾವು. ಮತ್ತು ರೆಡಿ ಮಾಡೋಕ್ಕೂ ರೆಡಿ ಮಾಡ್ಕೊಳ್ಳೋಕ್ಕೂ ನಾವು ನಾವೇ ರೆಡಿ ಮಾಡ್ಕೊಂಡಿದ್ವಿ. ಸೊ ಎಲ್ಲರೂ ನಾವು ಆ ರೀತಿ ನೌವಾರಿ ಸೀರೆನ ಉಟ್ಕೊಂಡು ರೆಡಿ ಆಗಿದ್ವಿ ನೋಡಿರಿ. ಇನ್ನು ಫುಲ್ ಎಲ್ಲರೂ ಹಣೆಗೆ ನಾವು ಭಂಡಾರ ಹಚ್ಕೊಂಡ್ರಾತು ಅಂತಂದು ಹೇಳಿ ನಾವು ಅಂದ್ಕೊಂಡಿದ್ವಿ. ಇಲ್ಲೇ ಸ್ಟಾರ್ಟಿಂಗಿನ ಪ್ರೋಗ್ರಾಮು ಸುಮಾರು ಎಂಟು ಗಂಟೆ ಶುರು ಆದವು. ಎಂಟು ಎಂಟೂವರೆ ಕಾಲು, ಎಂಟು ಎಂಟೂವರೆ ಅಂದ್ರೆ ಶುರು ಆಗೇ ಬಿಟ್ವು. ಫಸ್ಟಿಗೆ ಒಂದು ದೇವರ ದುರ್ಗಾ ಮಾತೆಯ ಒಂದು ಶ್ಲೋಕ ಮತ್ತು ಹಾಡು, ಅದರಿಂದ ನಾವು ಪ್ರೋಗ್ರಾಮನ್ನು ಶುರು ಮಾಡಿದ್ವಿ. ಸಿಂಪಲ್ಲಾಗಿ ಒಂದು ಹಾಡು ಹೇಳಿದರು. ಮತ್ತು ಫುಲ್ಲು ಒಂಬತ್ತನೇ ದಿನ ಅಂದರೆ ಎಲ್ಲ ಈ ಸೊಸೈಟಿಗಳಂತಂದ್ರೆ ಹೆಂಗ್ರಿ, ಅಪಾರ್ಟ್ಮೆಂಟ್ನೊಳಗೆ ಈ ಕಡೆಗೆ ಸೌಂಡ್ ಹಚ್ಚಿದ್ರೆ ಇನ್ನೊಂದು ಕಡೆಗೆ ಸೌಂಡು ಕೇಳೇ ಕೇಳ್ತೈತಿ. ಮತ್ತು ನಾವು ಏನಾದರೂ ಕಿಟಕಿ ಓಪನ್ ಮಾಡಿದ್ವಿ ಅಂದ್ರೆ ಅದು ಒಂಥರ ನಮ್ಗೆ ಸೌಂಡ್ ಬಂದೇ ಬರ್ತೈತಿ. ಆ ಥರ ಒಂಥರ ಇದು ನೋಡಿರಿ ಇಲ್ಲಿ. ಹೀಗಾಗಿ ಫುಲ್ ಎಲ್ಲನೂ ನಾನು ಕಾಪಿರೈಟ್ ಬರ್ತೈತಿ ಅಂತಂದು ಹೇಳಿ ವಾಯ್ಸ್ ಓವರ್ ಕೊಡಕತ್ತೀನಿ. ಇನ್ನು ಆ ಸಾಂಗು ಮತ್ತು ಶ್ಲೋಕಗಳಾದಮೇಲೆ ಸಣ್ಣ ಮಕ್ಕಳದ್ದು ಒಂದು ಹಾಡು, ಅವರು ಡ್ಯಾನ್ಸ್ ಮಾಡಿದರು. ಸುಮಾರು ಒಂದು ಐದಾರು ಡಾನ್ಸು ಮತ್ತು ಒಂದಿಷ್ಟು ಹಾಡು, ಒಂದಿಷ್ಟು ಭಜನೆ ಇಷ್ಟಿದ್ದು ನೋಡಿರಿ ಕಾರ್ಯಕ್ರಮ. ಒಂದು ಎರಡು ತಾಸಿನ ಪ್ರೋಗ್ರಾಮ್ ಇತ್ತು. ಆಮೇಲೆ ಮತ್ತು ನಮ್ಮದು ಗರ್ಭ ರೌಂಡು, ದಾಂಡಿಯಾ ರೌಂಡು ಇದ್ದೇ ಇರ್ತೈತಲ್ಲ ರೀ. ಸೊ ಅದನ್ನು ಆ ರೀತಿನ ಇಟ್ಟಿದ್ವಿ. ಬಟ್ ನಾನು ಇವತ್ತು ಫುಲ್ ಈ ಡ್ಯಾನ್ಸಿಂದೆಲ್ಲನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರಿತ್ತು. ಒಂಬತ್ತು ದಿನ ನಾವು ಏನು ಹೆಣ್ಮಕ್ಳೆಲ್ಲ ಸೇರಿಕೊಂಡು ಏನು ಎಫರ್ಟ್ ಹಾಕಿದ್ವಲ್ಲ ರೀ, ಸೊ ಅದು ಇವತ್ತು ಎಂಡ್ ಮಾಡೋದಿತ್ತಲ್ಲ. ಸೊ ಹೀಗಾಗಿ ನೀವು ದಾಂಡಿಯಾ ಮತ್ತು ಗರ್ಭ ನೋಡೇ ನೋಡಿದ್ರಿ. ಸೊ ಫುಲ್ ಇವತ್ತು ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ರಾತು, ಇದ್ರ ಬಗ್ಗೆ ನಿಮ್ಗೆ ಹೇಳಿದ್ರಾತು ಯಾವ ರೀತಿ ಕಾರ್ಯಕ್ರಮ ನಡೆದ್ವು ಅನ್ನೋದನ್ನು ಮೊದಲು ನಾನು ಶೇರ್ ಮಾಡ್ಕೊಳಕತ್ತೀನಿ. ನೋಡ್ತೀನಿ. ಇದು ಕೆಲವೊಂದು ಸತಿ ಏನಾಗ್ತದೆ ಅಂದ್ರೆ ನಾವು ಎಲ್ಲ ಹೆಣ್ಮಕ್ಳು ಇಷ್ಟೆಲ್ಲ ರೆಡಿ ಆಗಿರ್ತೀವಿ, ಅದು ಒಂದು ಫೋಟೋ ಶೂಟು ಮತ್ತು ರೀಲ್ಸು ಮತ್ತು ಕಾಮಿಡಿ ಇವೆಲ್ಲ ವಿಡಿಯೋ ಕ್ಲಿಪ್ಸ್ ತೊಗೋಬೇಕು. ಭಾಳಷ್ಟು ಅವ್ರವ್ರಿಗೆ ಬೇಕಾದಂಗೆ ವಿಡಿಯೋ ಮಾಡ್ಕೋಬೇಕು. ಯಾಕಂದರೆ ನಾವು ಪ್ರತಿದಿನ ಈ ರೀತಿ ಡ್ರೆಸ್ಸು ಮಾಡ್ಕೊಳಕ್ಕೂ ಆಗಂಗಿಲ್ಲ ನೋಡಿರಿ. ಅದು ಸ್ಪೆಷಲಿ ಹೋಮ್ ಮೇಕರ್ಗೆ ಇಡೀ ದಿನ ಕೆಲಸ ಮತ್ತು ಅದು ಅಂತಂದ್ರೆ ನಮ್ಗೆ ಈ ಥರ ಒಂದು ರೆಡಿಯಾಗಿ ಒಂದು ಏನಾದರೂ ಪ್ರೋಗ್ರಾಮ್ ಅಟೆಂಡ್ ಮಾಡಬೇಕು, ಎಲ್ಲರಿಗೆ ಹೋಗ್ಬೇಕಂತಂದು ಅದು ಒಂಥರ ಸ್ಪೆಷಲ್ ಆಗಿರ್ತೈತಿ ನಿಜ ಹೇಳ್ಬೇಕಂದ್ರೆ. ಇನ್ನು ಡೈಲಿ ರೂಟೀನ್ಗೆ ನಾವು ಈ ರೀ ಡೈಲಿ ರೂಟೀನ್ ಇದ್ದಾಗ ಈ ರೀತಿ ಎಲ್ಲ ಅದಕ್ಕೋಸ್ಕರನೇ ನಾವು ರೆಡಿಯಾಗಿ ಮಾಡ್ಕೊಳ್ಳೋದಂದ್ರೆ ನಮ್ಗೆ ಖರೆ ಹೇಳ್ಬೇಕಂದ್ರೆ ಟೈಮು ಸಿಗಂಗಿಲ್ಲ, ಮತ್ತು ನಮ್ಗೆ ಟೈಮ್ ತೊಗೊಳಕ್ಕೂ ಆಗಂಗಿಲ್ಲ. ಸೊ ಆ ರೀತಿ ಇರ್ತೈತಿ. ಈ ರೀತಿ ಹಬ್ಬಗಳು ಬಂದಾಗ ಏನಾದರೂ ಫಂಕ್ಷನ್ನು ಇದು ಮಾಡಿಕೊಂಡಾಗ ಸೊ ಅನುಕೂಲ ಇರ್ತೈತಲ್ರಿ ಎಲ್ಲ ಹೆಣ್ಮಕ್ಳಿಗೂ. ಮತ್ತು ಅವಾಗ ಟೈಮ್ ತೊಗೊಂಡು ಹೋಗಲೇಬೇಕಂತಂದು ಅಂದ್ಕೊಂಡಿರ್ತೀವಿ. ಮತ್ತು ಸಾಯಂಕಾಲ ಮತ್ತು ಏನು ಈ ರೀತಿ ನಾವು ನವರಾತ್ರಿ ಆಯ್ತು, ಮತ್ತು ಗಣಪತಿ ಹಬ್ಬ ಆಯ್ತು, ಈ ರೀತಿ ನಾವು ಟೈಮ್ ತೊಗೊಂಡಾಗನ.
ಆಗ್ತತಿ. ಖರೆ ಹೇಳಿ ಬಂದ್ರೆ ಭಾಳ ಅಂದ್ರೆ ಭಾಳ ಎಫರ್ಟ್ ಹಾಕಿ ಎಫರ್ಟ್ ಹಾಕಿ ನಾವು ಈ ಪ್ರೋಗ್ರಾಮನ್ನು ಮಾಡಿದ್ವಿ. ಮತ್ತು ಈ ಡ್ಯಾನ್ಸ್ ಪ್ರಿಪ್ರೇಷನ್ನು ಅಷ್ಟೇ ಅದೇ ರೀತಿ ನಾವು efforts ಹಾಕಿ ಮಾಡಿದ್ವಿ ನೋಡಿರಿ. ಯಾಕಂದರೆ ಹೆಣ್ಮಕ್ಳು ಕೆಲ್ ಬೆಳಗ್ಗೆ ಬ್ಯುಸಿ ಇರ್ತಾರೆ, ಮಕ್ಕಳು ಒಂದೊಂದು ಸತಿ ಮಧ್ಯಾಹ್ನ ಬರ್ತಾರೆ, ಒಂದೊಂದು ಸತಿ ಸಾಯಂಕಾಲ ಟ್ಯೂಷನ್ ಇರ್ತಾವೆ, ಎಕ್ಸ್ಟ್ರಾ ಕ್ಲಾಸಸ್ ಇರ್ತಾವೆ. ಈ ಸಿಟಿ ಒಳಗೆ ಹೆಂಗಂದ್ರೆ ಹೆಣ್ಮಕ್ಳು ಫ್ರೀ ಅರ್ ಇರಬೇಕು ಅಂದ್ರೆ ಅದು ಒಂದು ದೊಡ್ಡ ಇದನ್ನೇ ಆಗ್ಬಿಡ್ತೈತಿ. ಅಷ್ಟು ಬ್ಯುಸಿ ಲೈಫ್ ಇರ್ತೈತಿ ಎಲ್ಲರಿಗೂ. ಸೊ ಅದ್ರೊಳಗೆ ನಾವು ಮಧ್ಯಾಹ್ನ ಒಂದೊಂದು ತಾಸು ತೊಗೊಂಡು ಸುಮಾರು ಮೂರು ದಿನ ನಾವು ಈ ಸಾಂಗನ್ನು ಪ್ರಾಕ್ಟೀಸ್ ಮಾಡಿದ್ವಿ. ಆಯಿ ಆಯಿ ಜಗದಂಬೆ ಅಂತಂದು ಹೇಳಿ. ನಾನು ನೆಕ್ಸ್ಟ್ ಈ ಡ್ಯಾನ್ಸಿಂದ ಏನು ವಿಡಿಯೋ ಶೂಟ್ ಮಾಡ್ಕೋತೀನಲ್ಲ, ನೋಡ್ತೀನಿ, ಮ್ಯೂಸಿಕ್ಕರ ಹಾಕ್ತೀನಿ, ಫುಲ್ ನಿಮ್ಗೆ ಡ್ಯಾನ್ಸ್ ತೋರ್ ತೋರ್ಸೋಕ್ಕನ ಪ್ರಯತ್ನ ಮಾಡ್ತೀನಿ. ಸೊ ಇದ್ರೊಳಗೆ ವ್ಲಾಗ್ನಾಗ ಅಂತಂದು ಹೇಳಿ ನಾವು ಸೊ ಸ್ವಲ್ಪ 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 ನಾನು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಹಾಡು, ಸಣ್ಣ ಮಕ್ಕಳು ಡ್ಯಾನ್ಸು, ಹಾಡು ಮತ್ತು ಒಂದಿಷ್ಟು ಭಜನೆ ಅವೆಲ್ಲ ಆದಮೇಲೆ ನಮ್ಮದು ಒಂದು ಈ ಪರ್ಫಾರ್ಮೆನ್ಸ್ ಇತ್ತು. ಖರೆ ಹೇಳ್ಬೇಕಂತಂದ್ರೆ ಈ ಡ್ಯಾನ್ಸ್ ಮಾಡುವಾಗ ಎಲ್ಲ ಹೆಣ್ಮಕ್ಳಿಗೆ ಬಂದದ್ದು ಏನಿರ್ತದಲ್ರಿ, ಹೆಣ್ಮಕ್ಳದ್ದು ಬಂದ ಅದು ನಾವು ಆ ಥರ ಡ್ರೆಸ್ ಮಾಡ್ಕೊಂಡಾಗ ಒಂದು ಜೋಶ್ ಅನ್ನೋದು ಬಂದೇ ಬರ್ತೈತಿ. ಮತ್ತು ಆ ರೀತಿ ಸಾಂಗುನು ಇತ್ತು. ಸೊ ಹೀಗಾಗಿ ಇಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಆಗಿತ್ತಲ್ಲ, ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಪರ್ಫಾರ್ಮೆನ್ಸ್ ಆಗಿತ್ತು. ಆಮೇಲೆ ಮೇನ್ ಅಂದರೆ ಎಲ್ಲರೂ ನಾವು ಖುಷಿ ಪಟ್ವಿ. ಕೆಲವೊಬ್ಬರಿಗೆ ಒಂದು ಸ್ವಲ್ಪ ಭಯ ಅನ್ನೋದು ಇದ್ದೇ ಇರ್ತೈತಲ್ರಿ. ಯಾಕಂದ್ರೆ ಇವಾಗ ಫುಲ್ಲೆಲ್ಲ ಒಬ್ಬ ಕೆಲವೊಬ್ಬರಿಗೆ ಸ್ಟೇಜ್ ಮೇಲೆ ಮಾಡೋದು ಇದು ಇರೋಂಗಿಲ್ಲ, ಡಾನ್ಸ್ ಮಾಡೋಕೆ ಒಂದು ಸ್ವಲ್ಪ ಇದು ಆಕತಿ. ಸೊ ಹೀಗಾಗಿ ಕೆಲವೊಬ್ಬರಿಗೆ ಇದು ಆಗಕತ್ತಿತ್ತು. ಬಟ್ ಎಲ್ಲರೂ ಕಂಫರ್ಟೇಬಲ್ ಆಗಿ ಎಲ್ಲರೂ ಮಸ್ತಾಗಿ ಡ್ಯಾನ್ಸ್ ಮಾಡಕತ್ತಿದ್ವಿ ಅಂತಲೇ ಹೇಳ್ಬೋದು. ಇನ್ನು ಈ ಗ್ರೂಪು ನಾರಿ ಶಕ್ತಿ ಗ್ರೂಪ್ ಅಂತ ನಾವು ಹೆಸರು ಇಟ್ಕೊಂಡೀವಿ. ಸಾರಿ, ಸೊ ಕೆಮ್ಮು ಬಂತು ನೋಡ್ರಿ, ಸಾರಿ. ಮತ್ತೆ ವ್ಲಾಗ್ ಮತ್ತು ಸಾರಿ ವಾಯ್ಸ್ ಕಟ್ ಮಾಡಿ ಮತ್ತೆ ಮತ್ತೆ ಈಗ ವಾಯ್ಸ್ ಕೊಡಕತ್ತೀನಿ ನೋಡ್ರಿ. ಹಿಂಗಾಗ್ತೈತಿ ಕೆಲವೊಮ್ಮೆ ಏನಾದರೂ ಕೆಮ್ಮು ಯಾರಾದರೂ ಬಂದು ಮಾತಾಡಿಸ್ತಾರೆ, ಅವಾಗ ನಾವು ಎಷ್ಟೋ ನಾನು ರೂಮ್ನಾಗ ಕುತ್ಕೊಂಡೆ ಅಂತಂದ್ರೆ ವಾಯ್ಸ್ ಕೊಡೋಕೆ ಹಿಂಗೆ ಆಗ್ತೈತಿ. ಕೆಲವೊಮ್ಮೆ ಕೆಮ್ಮು ಬರ್ತೈತಿ, ಕೆಲವೊಮ್ಮೆ ಏನೇನೋ ಆಗ್ತಿರ್ತೈತಿ. ಮತ್ತು ಅವಾಗ ವ್ಲಾಗ್ ಕಟ್ ವಾಯ್ಸ್ ಕಟ್ ಮಾಡಿ ಇದನ್ನು ಮಾಡ್ಬೇಕಾಕತಿ. ಈ ರೀತಿ ಆಗ್ತೈತೆ ನೋಡ್ರಿ ವಾಯ್ಸ್ ಕೊಡೋದಂದ್ರೆ ಖರೆ ಹೇಳ್ಬೇಕಂತಂದ್ರೆ. ಇನ್ನು ಲಾಸ್ಟಿಗೆ ಈ ರೀತಿ ನಾವು ಒಂದು ಸ್ಟೇಜ್ ಮೇಲೆ ದೇವಿಯ ಅವತಾರವನ್ನು ನಾವು ತೋರ್ಸೋಕೆ ಒಂದು ಕ್ರಿಯೇಟ್ ಮಾಡಿಕೊಂಡು ಈ ರೀತಿ ಮಹಿಷಾಸುರನ ಧ್ವಂಸ ಮಾಡೋದೇನಿರ್ತಲ್ಲ ಆ ಸೀನನ್ನು ನಾವು ಕ್ರಿಯೇಟ್ ಮಾಡಿ ಈ ರೀತಿ ಮಾಡಿದ್ರಾತು ಅಂತಂದು ಹೇಳಿ ಮಾಡಿದ್ವಿ. ಕೆಲವೊಂದಿಷ್ಟು ಬೇಕಾಗಿತ್ತಲ್ರಿ ಇದು, ಇವು ಖಡ್ಗ ಅವೆಲ್ಲ ಬೇಕಾಗ್ತಾವಲ್ಲ, ಕಿರೀಟ, ಅವನು ಒಂದು ಸ್ವಲ್ಪ ರೆಂಟ್ನಾಗ ತೊಗೊಂಬಂದಿದ್ವಿ. ನಾವಂತೂ ಇದ್ದಿದ್ರೊಳಗೆ ನಮ್ಮ ಮನೆ ಒಳಗೆ ಏನು ಇರ್ತಾವಲ್ಲ ಅದ್ರೊಳಗೆ ನಾವು ಡ್ರೆಸ್ ಮಾಡಿಕೊಂಡು ರೆಡಿಯಾಗಿದ್ವಿ. ಇನ್ನು ಎದುರಿಗೆ ಇವರೇನು ಮಾಡಿದಾರಲ್ಲ ಅವ್ರದ್ದಂತೂ ಖರೆ ಹೇಳ್ಬೇಕಂದ್ರೆ ಇನ್ನು ಡಾನ್ಸ್ಗೆ ಹೈಲೈಟನ ಆಗಿತ್ತು. ಯಾಕಂದರೆ ಅಷ್ಟು ನಾವು ತಲೆ ತಿರುಗಿಸೋದು ಹೀಗೆಲ್ಲ ಇದು ಮಾಡೋದು ಅಷ್ಟೊಂದು ಪ್ರಾಕ್ಟೀಸ್ ಇರೋಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ಅವ್ರು ಮೂರು ದಿನದಿಂದ ಪ್ರಾಕ್ಟೀಸ್ ಮಾಡಿದ್ರು ನೋಡಿರಿ. ಸೊ ಅದಾದಮೇಲೆ ಇನ್ನು ನಮ್ಮ ಗ ಅಪಾರ್ಟ್ಮೆಂಟ್ ಒಳಗೆ ಗಣಪತಿ ದೇವಸ್ಥಾನ ಐತಲ್ರಿ, ಅಲ್ಲಿ ಬಂದು ಇನ್ನು ಹೆಣ್ಮಕ್ಳು ಅಲ್ಲಿ ಕಾರ್ಯಕ್ರಮ ನಡೆಯಕತ್ತಿದ್ವು. ನಾವು ಇಲ್ಲಿ ಒಂದು ಸ್ವಲ್ಪ ರೀಲ್ ಆಯ್ತು, ಒಂದು ಸ್ವಲ್ಪ ಫೋಟೋ ಆಯ್ತು, ಇವನ್ನೆಲ್ಲ ಮಾಡ್ಕೊಂಡ್ರಾತು ಅಂತ ಅಂದ್ಕೊಂಡು ಈ ಕಡೆಗೆ ಬಂದ್ವಿ. ಆಲ್ರೆಡಿ ನಾನು ಒಂದು ಎರಡು ಮೂರು ರೀಲನ್ನು ಶಾರ್ಟ್ ವೀಡಿಯೋದಾಗ ಶೇರ್ ಮಾಡ್ಕೊಂಡೀನಿ. ಇನ್ನು ಬೇರೆದವರು ತಮಗೆ ಯಾವ ರೀತಿ ಬೇಕಲ್ಲ ಅದನ್ನು ಅವರು ಶೇರ್ ಮಾಡಿಕೊಂಡ್ರು. ಹೆಣ್ಮಕ್ಳದ್ದು ಈ ರೀತಿ ಇರ್ತೈತೆ ನೋಡಿರಿ. ಆದ್ರೆ ನಮಗೆಲ್ಲರಿಗೂ ನಮ್ಗೆ ಎಲ್ಲ ಅಪಾರ್ಟ್ಮೆಂಟಿನ ಜನ ಎಲ್ಲ ನಮ್ಗೆ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವ್ರದ್ದು ಒಂದು ಡಾನ್ಸ್ ಇತ್ತು, ಮರಾಠಿ ಒಂದು ಸಾಂಗ್ ಇತ್ತು, ಗುಲಾಬಿ ಸಾಡಿ ಅಂತಂದು. ಅದು ಸಿಕ್ಕಾಪಟ್ಟೆ ವೈರಲ್ ಆಗೈತೆ, ಅದನ್ನು ನೀವು ಕೇಳಿರ್ಬೋದು. ಇವರು ಗಣಪತಿ ಹಬ್ಬದಾಗ ಏನು ನಾವು ಶೇರ್ ಮಾಡ್ಕೊಂಡಿದ್ದೆಲ್ಲ ಕೆಲವೊಂದಿಷ್ಟು ವ್ಲಾಗ್, ಅದ್ರೊಳಗೆ ನಾನು ಇವರಿಬ್ಬರದ್ದು ಡ್ಯಾನ್ಸನ್ನು ಶೇರ್ ಮಾಡ್ಕೊಂಡೀನಿ. ಸೊ ಇವರು ಅದನ್ನು ಆ ಡ್ಯಾನ್ಸನ್ನು ಪರ್ಫಾರ್ಮೆನ್ಸ್ ಕೊಟ್ಟರು ನೋಡಿರಿ, ಮಸ್ತಾಗಿತ್ತು ಇವ್ರದ್ದು. ಖರೆ ಹೇಳ್ಬೇಕಂದ್ರೆ ಇಲ್ಲೆಲ್ಲ ನಡೆಯಕತ್ತಿದ್ದು, ಬಟ್ ನನಗೋಸ್ಕರ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡು ಶೇರ್ ಮಾಡ್ಕೊಂಡಿದ್ರು. ಸೊ ಹೀಗಾಗಿ ನಾನು ಅದನ್ನ ಶೇರ್ ಮಾಡ್ಕೊಳಕತ್ತೀನಿ. ಈ ರೀತಿ ಎಲ್ಲ ಕಾರ್ಯಕ್ರಮ ನಡೆದು, ಇನ್ನೂ ಭಾಳಷ್ಟು ನಡೆದು. ಸೊ ನಾನು ಸುಮ್ಮನೆ ವಾಯ್ಸ್ ಕೊಡೋದು ಹೇಳೋದು ಆಗ್ತೈತಲ್ರಿ, ಯಾಕಂದ್ರೆ ನಿಮ್ಗೆ ಒರಿಜಿನಲ್ ಕೇಳಿದಾಗ ಅದು ಒಂಥರ ಮಜಾ ಬರ್ತೈತಿ, ಈ ಹಾಡುಗಳಾತು ಇದು ಆತು. ಸೊ ಹೀಗಾಗಿ ಒಂಬತ್ತನೇ ದಿನದ ಕಾರ್ಯಕ್ರಮ ಯಾವ್ಯಾವ ರೀತಿ ನಡೆದ್ವು ಮತ್ತು ಸಾಯಂಕಾಲ ಆಯ್ತು ಬೆಳಗ್ಗೆ ಆತು ಅಂತಂದು ಏನೇನು ನಡೀತು ಅನ್ನೋದನ್ನು ಜಸ್ಟ್ ವ್ಲಾಗ್ ಅಂತಂದು ಹೇಳಿ ನಾನು ಎಲ್ಲಾದ್ರಿಗೂ ಶೇರ್ ಮಾಡ್ಕೊಳಕತ್ತೀನಿ. ಸೊ ನವರಾತ್ರಿ ಒಂಬತ್ತನೇ ದಿನ ಏನಾಯ್ತು ಅನ್ನೋದು ನಿಮ್ಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತಂದು ಹೇಳಿ. ಇನ್ನು ಈ ಲಾಸ್ಟಿಗೆ ಇವ್ರದ್ದು ಒಂದು ಡಾನ್ಸ್ ಆಯ್ತು, ಈ ದೇವ್ರ ನಾಮಗಳಿಗಾಯ್ತು, ಮತ್ತು ಇವ್ರದ್ದು ಒಂದು ಭಜನಾ ಗ್ರೂಪ್ ಐತ್ರಿ ನಮ್ಮ ಅಪಾರ್ಟ್ಮೆಂಟ್ನೊಳಗೆ. ಸೊ ಅವರು ಒಂದಷ್ಟು ಭಜನೆ ಮತ್ತು ಹಾಡು ಡಾನ್ಸು ಈ ರೀತಿ ಮಾಡಿದ್ರು. ಖರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಯ್ತು ನೋಡಿರಿ. ಯಾಕಂದ್ರೆ ಇಲ್ಲಿ ನಮ್ಮನ್ನು ನಮ್ಮನ್ನು ಏನಿರ್ತದಲ್ಲ ಟ್ಯಾಲೆಂಟ್ ಅದನ್ನು ತೋರಿಸ್ಬೇಕಂದ್ರೆ ಯಾವ್ದು ಏಜ್ ಆತು, ನಮಗೆ ಏಜ್ ಆಗೈತಿ, ನಾವು ಹಿಂಗೆ ಹಂಗೆ ಒಂದು ಏನೂ ಆಗಂಗಿಲ್ಲ ನೋಡಿರಿ. ನಮ್ಮ ಏನೂ ಲೆಕ್ಕಕ್ಕೆ ಬರೋಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ಅವರಲ್ಲಿರೋ ಟ್ಯಾಲೆಂಟನ್ನು ತೋರ್ಸೋಕೆ ಏಜ್ ಅಂತೂ ಮಧ್ಯೆ ಬರೋಂಗಿಲ್ಲ. ಮತ್ತು ಸೊ ಹೀಗಾಗಿ ಅವ್ರು ಖರೆ ಹೇಳ್ಬೇಕಂದ್ರೆ ಈ ಆಂಟಿಗಳು ಅಷ್ಟೇ ಎಂಜಾಯ್ ಮಾಡ್ತಾರೆ ನಮ್ಮ ಜೊತೆಗೆ. ಇನ್ನು ಸೊಸೈಟಿ ಒಳಗೆ ಏನೇ ಕಾರ್ಯಕ್ರಮ ಇತ್ತಂದರೂ ಅವರು ಅಷ್ಟೇ ಎಂಜಾಯ್ ಮಾಡ್ತಾರೆ. ಫೈನಲಾಗಿ ಅವ್ರದ್ದು ಒಂದು ಡ್ಯಾನ್ಸು ಮತ್ತು ಹಾಡು ಒಂದಿಷ್ಟು ಭಜನೆ ಇವ್ರಿಗೂ ಎಲ್ಲ ಇದ್ವು. ಇನ್ನೂ ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳು ನಡೆದು ಖರೆ ಹೇಳ್ಬೇಕಂದ್ರೆ ಸಣ್ಣ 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 ಈ ಡ್ಯಾನ್ಸ್ ಆಯ್ತು, ಸಣ್ಣ ಮಕ್ಕಳು ಭಾಳಷ್ಟು ನಡೆದ್ವು. ಸೊ ನಾವು ಆ ಕಡೆಗೆಲ್ಲ ಹೋಗಿದ್ವಲ್ಲ, ಸೊ ಹೀಗಾಗಿ ಇಲ್ಲೇ ಏನೇನು ಕಾರ್ಯಕ್ರಮ ನಡೆದ್ವಲ್ಲ ಮೇನ್ ಮೇನ್ ಒಂದಿಷ್ಟು ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಇವ್ರದ್ದು ಅಷ್ಟು ಚೆನ್ನಾಗಾಯ್ತು. ಮತ್ತು ಇನ್ನು ಇವತ್ತಿನ ಆ್ಯಂಕರ್ ಆ್ಯಂಕರಿಂಗ್ ಬಂದು ನಮ್ಮ ಅಪಾರ್ಟ್ಮೆಂಟ್ ಒಳಗೆ ನಮ್ಮ ಫ್ರೆಂಡ್ಸ್ ಏಕ್ತಾ ಭಾಬಿ ಅಂತಂದು ಒಬ್ರು ಇದ್ದಾರೆ, ಅವರು ಮತ್ತು ನನ್ನ ಇನ್ನೊಬ್ಬರು ಫ್ರೆಂಡ್ ರಾಣಿ ಅಂತಿದ್ದಾರೆ. ಯಾಕಂದ್ರೆ ಪ್ರತಿ ವರ್ಷ ಆ್ಯಂಕರಿಂಗ್ ಯಾರು ಮಾಡ್ತಾರೆ, ಪ್ರತಿ ಸಾರಿ ಪ್ರತಿ ವರ್ಷ ಅಲ್ಲ, ಪ್ರತಿ ದಿನವೂ ಈ ಕಾರ್ಯಕ್ರಮ ಏನು ನಡೆದಾವಲ್ರಿ ಅದರ ಆ್ಯಂಕರಿಂಗ್ ಯಾರ್ಯಾರು ಮಾಡ್ತಾರೆ ಅಂತ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತಿದ್ದೆ. ಸೊ ಇವತ್ತಿನ ಆ್ಯಂಕರಿಂಗ್ ಬಂದು ಇವರು ಭಾಳ ಚೆನ್ನಾಗಿ ನಡೆಸ್ಕೊಟ್ರು. ಹಿಂದಿ ಮತ್ತು ಮರಾಠಿ ಈ ನಾವು ಆ್ಯಂಕರಿಂಗ್ ಏನು ಮಾಡ್ತಿರ್ತೀವಲ್ಲ, ಈ ಕಾರ್ಯಕ್ರಮ ಏನು ನಡೆಸ್ಕೊಡ್ತೀವಲ್ರಿ, ಅದ್ರೊಳಗೆ ಮೂರು ಭಾಷೆಯಲ್ಲೂ ಮಾತಾಡಬೇಕು. ಆ ರೀತಿ ಕೆಲವೊಬ್ಬರಿಗೆ ಹಿಂದಿ ಬಂದ್ರೆ ಮರಾಠಿ ಬರೋಂಗಿಲ್ಲ, ಮರಾಠಿ ಬಂದರೆ ಹಿಂದಿ ಬರೋಂಗಿಲ್ಲ, ಕೆಲವೊಬ್ಬರಿಗೆ ಫುಲ್ ಸೌತ್ ಇಂಡಿಯನ್ ಅವ್ರಿಗೆ ಎರಡೂ ಬರೋಂಗಿಲ್ಲ, ಹಿಂಗೆ ಆಗ್ಬಿಡ್ತೈತಿ. ಭಾಷೆಗಳ ತೊಂದರೆ ಇದ್ದಾಗ ಮೂರು ಭಾಷೆಯನ್ನು ಮಾತಾಡಿ. ಮತ್ತು ನಾವಿಲ್ಲಿ ಯಾವುದೇ ಒಂದು ಭಾಷೆಗೆ ಅಂತೂ ಬಂಧನ ಅಂತೂ ಇಲ್ಲ ರೀ. ಅವ್ರವ್ರಿಗೆ ಇಷ್ಟವಾದ ಹಾಡು ಹೇಳ್ಬೋದು, ಅವ್ರವ್ರ ಡಾನ್ಸನ್ನು ಯಾವುದಾದ್ರೂ ನಾವು ಚೂಸ್ ಮಾಡ್ಕೋಬೋದು ಹಾಡನ್ನು. ಈ ರೀತಿ ಎಲ್ಲ ಇಟ್ಟಿದ್ವಿ. ಬಟ್ ಈ ಕಾರ್ಯಕ್ರಮ ಎಲ್ಲರಿಗೂ ಅರ್ಥ ಆಗಲಿ ಅಂತಂದು ಹೇಳಿ, ಸಾಮಾನ್ಯವಾಗಿ ಹಿಂದಿ ಅಂತೂ ಎಲ್ಲರೂ ಮಾತಾಡೇ ಮಾತಾಡಿರ್ತಾರೆ ನೋಡಿರಿ. ಸೊ ಜಾಸ್ತಿ ನಾವು ಹಿಂದಿಗೆ ಒತ್ತು ಕೊಟ್ಟು ಹಿಂದಿಯನ್ನು ಹಿಂದಿಯಲ್ಲೇ ಎಲ್ಲರೂ ಮಾತಾಡಕತ್ತೀವಿ. ಯಾಕಂದರೆ ಮರಾಠಿ ಕೆಲವೊಬ್ಬರಿಗೆ ಫುಲ್ ಸೌತ್ ಇಂಡಿಯನ್ ಏನು ಇರ್ತಾರಲ್ಲ ಅವರಿಗೆ ಮರಾಠಿ ಒಂದು ಸ್ವಲ್ಪ ಟಫನ ಅನ್ನಿಸ್ತತಿ. ಸೊ ಹೀಗಾಗಿ ಹಿಂದಿ ಸ್ವಲ್ಪ ಜಾಸ್ತಿನ ಇತ್ತು. ಕಾಮನ್ನಾಗಿ ಮಾತಾಡಿದ್ರೆ ಸೊ ಎಲ್ಲರಿಗೂ ಅರ್ಥ ಆಗ್ತೈತಿ ಅಂತಂದು ಹೇಳಿ ಹಿಂದಿ ಒಳಗನೆ ಎಲ್ಲ ಇದ್ವು. ಇನ್ನು ಒಂಬತ್ತನೇ ದಿನ ಇನ್ನು ದಸರಾಕ್ಕೆ ಯಾರೂ ಜಾಸ್ತಿ ಇರಂಗಿಲ್ಲ ಅಲ್ರಿ, ಹೊರಗಡೆ ಹೋಗ್ತಾರೆ. ಇನ್ನು ಅಕ್ಕಪಕ್ಕಕ್ಕೆ ಏನು ಈ ಸಿಟಿ ಒಳಗೆ ಹೆಂಗಂದ್ರೆ ಅಪಾರ್ಟ್ಮೆಂಟು ಒಂದ್ರ ಪಕ್ಕಕ್ಕೆ ಒಂದು ಇರ್ತಾವೆ ನೋಡಿರಿ. ಅಲ್ಲೇ ಗೊತ್ತಲ್ಲ, ಸೌಂಡ್ಗಳು ಶುರು ಆದ್ವು ಅಂದ್ರೆ ಮುಗೀತು ನೋಡಿರಿ, ಹಾಡುಗಳು ಶುರುವಾದ್ರೆ. ಈಗ ಮೊನ್ನೆ ರತನ್ ಟಾಟಾ ಅವ್ರದ್ದು ನಾನು ನಿಮ್ಗೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೆ. ಸೊ ಅವತ್ತು ಒಂದು ಸ್ವಲ್ಪ ಎಲ್ಲ ಫುಲ್ ಮ್ಯೂಸಿಕ್ ಬಂದಿತ್ತು. ಮತ್ತು ಇವತ್ತು ಲಾಸ್ಟ್ ಡೇ ಅಂತಂದು ಚೆನ್ನಾಗಿ ಎಲ್ಲರೂ ಇದನ್ನು ಮಾಡಿದ್ರು ಅಂತಲೇ ಹೇಳ್ಬೋದು, ಆಚರಣೆ ಮಾಡಿದರು ನವರಾತ್ರಿ ಒಂಬತ್ತನೇ ದಿನನ ಅಂತಲೇ ಹೇಳ್ಬೋದು. ಇನ್ನು ನಾಳೆ ನಾಡಿದ್ದು ಮತ್ತು ಇವೆಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಏನೈತಲ್ರಿ, ಇನ್ನು ನಮ್ಮದು ಸೀಗಿ ಹುಣ್ಣಿಮೆ ಏನಿರುತ್ತಲ್ಲ, ಕೋಜಾಗಿರಿ ಅಂತಾರೆ. ಸೊ ಅವಾಗೆಲ್ಲ ಯಾರ್ಯಾರು ದಾಂಡಿಯ ಒಳಗೆ ಡಾನ್ಸ್ ಒಳಗೆ ಏನೇನು ಎಲ್ಲ ಪ್ರೈಸ್ ಬಂದವು, ಯಾರ್ಯಾರಿಗೆ ಬಂದವು ಅನ್ನೋದನ್ನು ಅವತ್ತು ಅನೌನ್ಸ್ ಮಾಡಾರ. ಯಾಕಂದರೆ ಸ್ವಲ್ಪ ಸಸ್ಪೆನ್ಸ್ ಇರಲಿ ಅಂತಂದು.
ಇನ್ನು ನಾನು ಕೋಜಾಗಿರಿ ವ್ಲಾಗನ್ನು ಶೇರ್ ಮಾಡ್ಕೋತೀನಲ್ರಿ, ಅವತ್ತು ಡೀಟೇಲಾಗೆಲ್ಲ ನಾನು ಮತ್ತೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತಿನ ನವರಾತ್ರಿ ಒಂಬತ್ತನೇ ದಿನದ ವ್ಲಾಗು ಈ ಥರ ಇತ್ತು ನೋಡಿರಿ. ಸೊ ಇವತ್ತಿನ ವ್ಲಾಗು ಮತ್ತು ಇನ್ನೆಲ್ಲ ವ್ಲಾಗ್ಗಳನ್ನು ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡೀನಿ. ಸೊ ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, thank you.